ಎಲ್ಲರಿಗೂ ನಮಸ್ತೆ. ದೊಡ್ಡಪತ್ರೆ ಔಷಧಿಯ ಮನೆಮದ್ದು. ದೊಡ್ಡವರಿಗಾದರೆ ಎರಡರಿಂದ ಮೂರು ದೊಡ್ಡಪತ್ರೆ ಎಲೆಯನ್ನು ಚೆನ್ನಾಗಿ ತೊಳೆದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಜೇನುತುಪ್ಪದ ಜೊತೆಗೆ ತೆಗೆದುಕೊಂಡರೆ ಶೀತ, ನೆಗಡಿ, ಕೆಮ್ಮು, ಕಫ ಮತ್ತು ಪದೇ ಪದೇ ಬರುವಂತಹ ಶ್ವಾಸಕೋಶ ಸಂಬಂಧಪಟ್ಟ ಎಲ್ಲ ಅಲರ್ಜಿಕ್ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತದೆ. ಇದನ್ನು ಎರಡರಿಂದ ನಾಲ್ಕು ದಿನ ದೇಹ ಪ್ರಕೃತಿಗೆ ಅನುಗುಣವಾಗಿ ತೆಗೆದುಕೊಳ್ಳುವುದು ಉತ್ತಮ. ಅಂದರೆ ಕೆಲವರಿಗೆ ಉಷ್ಣ ಪ್ರಕೃತಿ ಇರೋರಿಗೆ, ಕೆಲವರಿಗೆ ಬಾಡಿ ಹೀಟ್ ಇರೋರಿಗೆ, ಸೊ ಅವರ ದೇಹ ಪ್ರಕೃತಿಗೆ ಅನುಗುಣವಾಗಿ ತೆಗೆದುಕೊಂಡರೆ ಫಲಕಾರಿಯಾಗುತ್ತದೆ ಮತ್ತು ಉತ್ತಮವಾಗುತ್ತದೆ. ಇದನ್ನೇ ಮಕ್ಕಳಿಗಾದರೆ ಒಂದು ದೊಡ್ಡ ಪತ್ರೆ ಎಲೆಯನ್ನು ಚೆನ್ನಾಗಿ ತೊಳೆದು ಅವರಿಗೂ ಕೂಡ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಜೇನುತುಪ್ಪದ ಜೊತೆಗೆ ಎರಡರಿಂದ ಮೂರು ದಿನ ಅವರಿಗೂ ಕೂಡ ಕೊಡ್ತಾ ಬಂದರೆ ಪದೇ ಪದೇ ಬರುವಂಥ ಕೆಮ್ಮು, ನೆಗಡಿ, ಶೀತ, ಕಫ ಮತ್ತು ಶ್ವಾಸಕೋಶದ ಸಂಬಂಧಪಟ್ಟ ಎಲ್ಲ ಸ್ವಲ್ಪ ಸಮಸ್ಯೆಯನ್ನು ನಿವಾರಣೆ ಮಾಡುವಲ್ಲಿ ಸಹಕಾರಿಯಾಗುತ್ತದೆ. ನಮಸ್ತೆ.